ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ಜಿ. ಮುದ್ದೇಬಿಹಾಳ ಪಟ್ಟಣದ ಹೆಸ್ಕಾಂ ಕಚೇರಿಯಲ್ಲಿ ಗುರುವಾರ ಗ್ರಾಹಕರ ಸಲಹಾ ಸಮಿತಿಗೆ ನೇಮಕಗೊಂಡ ಸಮಿತಿ ಸದಸ್ಯ ಸಿಕಂದರ್ ಜಾನ್ವೇಕರ್, ನಾಗೇಶ್ ಭಜಂತ್ರಿ, ಬಸಲಿಂಗಪ್ಪಗೌಡ ಬಿರಾದಾರ್, ಕವಿತಾ ದಡ್ಡಿ, ಸಾಹೇಬಣ್ಣ ವಾಲಿಕಾರ್ ಅವರನ್ನು ಹೆಸ್ಕಾಂ ಕಚೇರಿಯ ಸಿಬ್ಬಂದಿ ಸನ್ಮಾನಿಸಿದರು. ಗ್ರಾಹಕರ ಸಲಹಾ ಸಮಿತಿ ಸದಸ್ಯೆ ಕವಿತಾ ದಡ್ಡಿ ಮಾತನಾಡಿ, ಹೆಸ್ಕಾಂ ಕಚೇರಿಯಲ್ಲಿ ಸಮಸ್ಯೆಗಳ ಸರಮಾಲೆ ಇದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ನೋಡ್ಕೊಂಡೇ ಬಂದಿದ್ದು ಸರಿಯಾದ ಸ್ಪಂದನೆ ಸಿಗುವುದಿಲ್ಲ. ಇಲ್ಲಿ ಹಲವು ರೀತಿಯ ವ್ಯವಹಾರ ನಡೆಯುತ್ತಿವೆ ಎಂದು ಅಧಿಕಾರಿಗಳ ಕಾರ್ಯವೈಖರಿಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಕೊಡ್ತಿರಲ್ಲ, ಅದು ಉತ್ತಮವಾದಂಥ ರೀತಿಯಲ್ಲಿ ಈ ಗೃಹ ಜ್ಯೋತಿದೇ ಆಗಲಿ, ಯಾವುದೇ ನಿಮ್ಮ ಈ ಸರ್ಕಾರದಿಂದ ಏನು ಸೌಲಭ್ಯಗಳು ಬಂದಾವ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಮನೆ ಮನೆಗೂ ತಲುಪುವಂಥ ವ್ಯವಸ್ಥೆಯನ್ನು ದಯವಿಟ್ಟು ತಾವೆಲ್ಲರೂ ಮಾಡ್ತೀರಿ ಅಂತೇಳಿ ಭರವಸೆ ನನಗೈತಿ. ಇನ್ನೂ ಮಾ ಕೆಲವೊಂದಿಷ್ಟು ಏನಾದ್ರು ಬಾಕಿ ಉಳಿದಿದ್ವಪ್ಪ ಅಂತಂದ್ರೆ ಅದನ್ನು ಸರಿಯಾಗಿ ಯಾರಿಗೆ ಮುಟ್ಟಿಲ್ಲ, ಬಡವ್ರಿಗೆ ಆಗಲಿ, ಯಾರು ನಿಮ್ಮ ಟಾರ್ಗೆಟ್ನೊಳಗೆ ಯಾರು ಅದು ಸಂಬಂಧಪಟ್ಟಂಗೆ ಇರ್ತೈತಲ್ಲ ಅಂಥವ್ರಿಗೆ ಮನೆ ಮನೆಗೂ ಹೋಗಿ ತಿಳಿಸಿ ಹೇಳ್ರಿ. ಕೆಲವು ಜನ ಭಾಳ ಜನರು ಕೇಳ್ತೀನಿ ನಾನು, ಏನನ್ರಿ ನಮ್ಗೆ ನಾಲ್ಕುನೂರು ಬರಾಕತೈತಿ ಬಿಲ್ಲ, ಯಾಕ್ರಿ ನಿಮ್ಗೆ ಫ್ರೀ ಆಗಿಲ್ಲ ಅಂತ ಕೇಳಿದ್ರೆ, ಇಲ್ರಿ ನಮ್ಗೆ ಆಗೇ ಇಲ್ಲ, ಆಫೀಸಿಗೆ ಆಧಾರ್ ಕಾರ್ಡ್ ತೊಗೊಂಡು ಹೋದ್ರೆ ಸರಿಯಾಗಿ ನಮ್ಗೆ ರೆಸ್ಪಾನ್ಸ್ ಮಾಡಾಕತ್ತಿಲ್ಲ, ಹಿಂಗೇನೋ ಕೆಲವೊಂದು ನ್ಯೂನತೆಗಳನ್ನು ಹೇಳ್ತಾರೆ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಕಳಕಳಿ ವಿನಂತಿ ಏನಪ್ಪಾ ಅಂತಂದ್ರೆ, ನೋಡ್ರಿ ನಿಮ್ಮ ಇಲಾಖೆಗೆ ಬರ್ತಕ್ಕಂಥವ್ರು ಕೆಲವರು ಎಜುಕೇಟೆಡ್ ಇದ್ದವರು ಬರ್ತಾರೆ, ಅನ್ಎಜುಕೇಟೆಡ್ ಇದ್ದವರು ಬರ್ತಾರೆ, ಆಮೇಲೆ ಕುಡ್ರು ಕುಂಡ್ರು ಎಲ್ಲ ಥರದ ಜನಾಂಗದವರು ಇಲ್ಲಿ ಬರ್ತಿರ್ತಾರೆ. ಅವ್ರಿಗೆ ಸರಿಯಾದಂಥ ಒಂದು ಸ್ಪಂದನೆಯನ್ನು ತಾವು ದಯವಿಟ್ಟು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಯಾಕಂದ್ರೆ ದೊಡ್ಡವ್ರು ಯಾರು ಬಂದ ತಕ್ಷಣ ಅವ್ರಿಗೆ ಬರ್ರಿ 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 ನಿಮ್ಮದು ಎಷ್ಟು ಮಾಡ್ಬೇಕ್ರಿ ಎಷ್ಟು ಮಾಡ್ಬೇಕ್ರಿ ಅಂತ ಹೇಳಿ ಹೇಳಿ ಕುಂದಿರ್ಸೋದು ಅದು ಸರಿಯಾದಂಥ ಮಾಹಿತಿ. ಇದು ಯಾರೇ ಬರಲಿ, ಇವತ್ತು ಗ್ರಾಹಕರು ಗ್ರಾಹಕರೇ. ಯಾಕಂದ್ರೆ ನಾವು ನಿಂತಿರೋದು ನಮ್ಮ ಇವಾಗ ಒಂದು ಬ ಬ್ಯಾಂಕ್ ಅಂತ ತಿಳ್ಕೊರಿ, ಒಂದು ಬ್ಯಾಂಕ್ ನಿಂತಿರೋದು ಯಾರ ಮೇಲೆ? ಬಂಡವಾಳದ ಮೇಲೆ, ಷೇರುದಾರ ಮೇಲೆ, ಕಸ್ಟಮರ್ ಮೇಲೆ ನಿಂತಿರ್ತದೆ. ಹಂಗ ಈ ಇಲಾಖೆಗೂ ಕೂಡ ಕೆ ಇ ಬಿಗೂ ಕೂಡ ಏನಂತಂದ್ರೆ ಗ್ರಾಹಕರು ದೇವರಿದ್ದಂಗೆ, ಗ್ರಾಹಕರು ದೇವರಿದ್ದಂಗ. ಅವರ ನೀವು ಸರಿಯಾಗಿ ಸ್ಪಂದನೆ ಮಾಡಿ ಗೌರವಿಸಿ. ವಯಸ್ಕರು ಬಂದಿರ್ತಾರ, ಅವ್ರಿಗೆ ಗೊತ್ತಿರಂಗಿಲ್ಲ, ಅವ್ರು ಕಣ್ ಕಾಣ್ತಿರಂಗಿಲ್ಲ, ಕಿವಿ ಕೇಳ್ತಿರಲ್ಲ. ಮೊನ್ನೆ ನಮ್ಮ ಓಣ್ಯಾಗ ದೊಡ್ಡ ಬಸಪ್ಪ ಹುರ್ಕಡ್ಲಿ ಅಂತ ಹೇಳಿ ಅವ್ರ ಕಿವ್ಯಾಗ ನಸಿನ ಇಟ್ಕೊಂಡು ಬಂದಾರ. ಇಲ್ಲ ಯಾರೋ ಇಲಾಖೆ ಒಳಗೆ ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಅವ್ರು. ಏ ಅಜ್ಜ ಚಂತನ ಬರ್ತೀನಿ, ನೀ ಹೋಗಿ, ನೀ ಏನು ಹೇಳ್ಕೊಳ್ಬೇಕು ನಿನಗಂತಂದ. ಅದಕ್ಕೆ ದಯವಿಟ್ಟು ಆ ಥರ ಮಾಡ್ಬೇಕು. ಯಾರು ಫಸ್ಟ್ ನಮಗೆ ಯಾರು ಗ್ರಾಹಕರು. ಈಗ ಅವ್ರು ಗ್ರಾಹಕರು ಸರಿಯಾದಂಥ ಬಿಲ್ ಪಾವತಿ ಮಾಡಿದ್ರೆ, ಯಾರು ಫ್ರೀ ಇದ್ದವ್ರು ಬಿಡ್ತಾರೆ, ಪಾಯ ಪಾವತಿ ಮಾಡಿದ್ರೆ ಮಾಡಿದ್ರೆ ನಮ್ಗೆ ಮ್ಯಾಲಿಂದ ಪಗಾರ ಬರ್ತೈತಲ್ಲ.
ಮೇನ್ ಬಂಡವಾಳ ನಮ್ಗೆ ಕಸ್ಟಮರ್, ಅದಕ್ಕೆ ಅವ್ರ ಜೊತೆ ನಮ್ಮ ಸ್ಪಂದನೆ ಭಾಳ ಚೆನ್ನಾಗಿರ್ಬೇಕು. ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ ಇದೊಂದೇ, ಗ್ರಾಹಕರನ್ನ ಯಾವತ್ತಲೂ ಮನಸ್ಸಿಗೆ ನೋವು ಆಗ್ಲಾರ ಥರ ನೀವೆಲ್ಲರೂ ಸಿಬ್ಬಂದಿಯವರು ನೋಡ್ಕೋಬೇಕು. ಇದು ಫಸ್ಟ್. ಸೆಕೆಂಡ್ ಏನಪ್ಪಾ ಅಂತಂದ್ರೆ, ನಾವು ಸದಸ್ಯರಾಗಿವಿ ಅಂತ ತಿಳ್ಕೊಂಡು ಇವಾಗ ಹೇಳ್ತಾ ಇಲ್ಲ, ಈ ಕೆ ಇ ಬಿ ವಾತಾವರಣದ ಬಗ್ಗೆ ನಾನು ಕೇಳ್ತಾ ಇರೋದು ಸುಮಾರು ಇಪ್ಪತ್ತು ವರ್ಷದಿಂದ ಕೇಳಾಕತ್ತೀನಿ. ಈ ವ್ಯವಸ್ಥೆ ಸರಿ ಇಲ್ಲ, ಇಲ್ಲಿ ಏನೇನೋ ಅವ್ಯವಹಾರಗಳು ನಡೀತಾವ ಅನ್ನೋದು ಸುಮಾರು ಇಪ್ಪತ್ತು ವರ್ಷಗಳಿಂದ ನಾನು ಕೇಳ್ತಾ ಬಂದೆ. ಯಾವಾಗಪ್ಪ ಅಂತಂದ್ರೆ ಹಲವಾರು ಸರ್ ಇದ್ರು, ಹಲವಾರು ಸರ್ ಇದ್ದಾಗ ನಾನು ಕೇಳ್ಕೊತದೀನಿ ಇದನ್ನು. ಈ ಸಮಸ್ಯೆ ಏನೇನೋ ಇರ್ತಾವ ಇಲ್ಲಿ. ಅದಕ್ಕೆ ದಯವಿಟ್ಟು ಇಲ್ಲಿ ಏನಾಗ್ಬೇಕಪ್ಪ ಅಂತಂದ್ರೆ, ಇದು ಸರ್ಕಾರಿ ಆಫೀಸ್ ಅಂತಂದ್ರೆ ಒಂದು ದೇವಸ್ಥಾನ ಇದ್ದಂಗ. ಇಲ್ಲಿ ಅಂಥವು ಯಾವ ಅಹಿತಕರ ಘಟನೆಗಳಾಗಲಿ ಅವ್ಯವಹಾರಗಳಾಗಲಿ ನಡಿಕೂಡುದು. ಫಸ್ಟ್ ನಂದು ನಿಮಗೆ ವಿನಂತಿ ಅಂತ ತಿಳ್ಕೊರಿ, ಇವಾಗ ಆರ್ಡರ್ ಅಂತ ತಿಳ್ಕೊರಿ, ಮಾಧ್ಯಮ ಮಿತ್ರದವ್ರಿಗೂ ನಾ ಇದನ್ನ ಹೇಳಾಕ್ತೀನಿ. ಈ ವ್ಯವಸ್ಥೆ ಇಲ್ಲಿ ಹೋಗ್ಬೇಕು. ಏನಪ್ಪಾ ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ನು ಇಲ್ಲಿ ಹನುಮಂತರ ಗುಡಿಯಾಗ ಬಂದು ಕುಡಿದು ಕುಂತಿರ್ತಾರೆ, ಅದು ಮೊದಲಿಗೆ ಹೋಗ್ಬೇಕು. ಯಾಕಂತಂದ್ರೆ ಇಲ್ಲಿ ನಾವು ಮಹಿಳೆಯರು ಬರ್ತಿರ್ತೀವಿ, ಇಲ್ಲಿ ಯಾರ ದೃಷ್ಟಿಕೋನ ಹೆಂಗಿರ್ತದೆ ನಮ್ಗೆ ಏನು ಗೊತ್ತಾಗ್ತದೆ? ಹಾಂ, ನಾವು ಬಿಲ್ ಕಟ್ಟಾಕಂತ ಬರ್ತೀವಿ, ಏನೋ ನಮ್ಮ ಮನೆ ಸಮಸ್ಯೆ ಆಗಂತ ಬರ್ತಿರ್ತೀವಿ. ಹಾಂ, ಇಲ್ಲಿ ಇಲಾಖೆ ಇಲಾಖೆಯ ಸಿಬ್ಬಂದಿ ಬಿಟ್ಟು ಬೇರೆಯವ್ರು ಯಾಕೆ ಬಂದು ಕುಂದಿರ್ತಾರ? ಇದೇನು ಪಬ್ಲಿಕ್ ಪ್ರಾಪರ್ಟಿನ ಯಾಕೆ ಬಂದು ಕುಂದಿರ್ತಾರ ಇಲ್ಲಿ? ಇವಾಗ ಪಬ್ಲಿಕ್ ಆಫೀಸ್ ಅಂದ್ರೆ ಮುನ್ಸಿಪಾಲ್ಟಿ ಮೇಲೆ ಸಹಿತ ಯಾರು ಹೆಚ್ಚಿನ ಮಂದಿ ಇರಂಗಿಲ್ಲ, ಇಲ್ಲೇ ಯಾಕೆ ಬರ್ತಾರ? ಇದಕ್ಕೆ ಕಾರಣ ಬೇಕಲ್ಲ. ಇಲ್ಲಿ ಪ್ರತಿಯೊಂದು ಚಟುವಟಿಕೆಗಳು ನಡೀತಾವೆ. ಇಲ್ಲಿ ನನಗೆ ತಿಳುವಳಿಕೆ ಬಂದಂಗೆ ನಾನು ಇಪ್ಪತ್ತು ವರ್ಷ ನೋಡೋದು ಪ್ರತಿಯೊಂದು ಚಟುವಟಿಕೆಗಳು ನಡೀತಾವ. ಅದನ್ನು ಯಾವ ರೀತಿ ನೀವು ಮಾಧ್ಯಮ ಮಿತ್ರದವ್ರ ಮುಂದೆ ಹೇಳಾಕತ್ತೀನಿ, ಅದನ್ನು ನೀವು ನಿಗಾ ಇಡಬೇಕು. ಇಲ್ಲಿ ಅವು ಯಾವ ನಡಿಬಾರ್ದು. ಆ ಅಧಿಕಾರಿಗಳಿಗೂ ನೀವು ಅವಾಗ ಅವಾಗ ಇದನ್ನ ಇದ್ರ ಬಗ್ಗೆ ಮುನ್ಸೂಚನೆ ಕೊಡಬೇಕು. ಅಲ್ಲಿ ಸ್ಟೇಷನ್ದಾಗೂ ಏನೇನೋ ನಡೀತಾವ, ಅವೆಲ್ಲ ಹೋಗ್ಬೇಕು. ಇಲ್ಲೇ ಹನುಮಂತವ್ರ ಗುಡಿಯಾಗ ಇಸ್ಪೇಟ್ ಆಡ್ಕೊತ ಕೂತಿರ್ತಾರೆ, ನಾ ಬಹಿರಂಗವಾಗಿ ಹೇಳ್ತೀನಿ ನಾನು. ಆಫೀಸ್ ಅವರ್ಸ್ನ್ಯಾಗ ಅವು ಯಾವ ನಡೀತಕ್ಕದ್ದಲ್ಲ. ಯಾಕಂದ್ರೆ ಇಲ್ಲಿ ಕ್ವಾರ್ಟರ್ಸ್ನಾಗೆಲ್ಲ ಮನಿ ಅದಾವ, ಹಾಂ, ಹೆಣ್ಮಕ್ಳು ಇರ್ತಾರೆ, ನಿಮ್ಮ ನಿಮ್ಮ ಸಿಬ್ಬಂದಿ ಅವ್ರದ ಫ್ಯಾಮಿಲಿ ಇರ್ತೈತಿಲ್ಲ ಅಲ್ಲಿ. ಮತ್ತೆ ಅಲ್ಲಿ ಬಂದು ಅಲ್ಲಿ ಗುಡಿಯಾಗ ಕೂತ್ಕೊಂಡು ಯಾವನು ಕುಡಿಯೋನು, ಯಾವನು ವಾಂತಿ ಮಾಡ್ಕೊಳ್ಳೋನು, ಯಾವನು ಇಸ್ಪೇಟ್ ಆಡೋನು, ಯಾರು ಬಂದು ಏ ಆಕಿ ದಡ್ಡಿ ಹೆಂಗ್ ನೋಡು, ಹೆಂಗ್ ಹೊಂಟಾಳ ನೋಡು, ಇದು ನನ್ನ ಕಿವಿಗೆ ಬಿದ್ದಿದ್ದು, ಪ್ರತ್ಯಕ್ಷವಾಗಿ ನನ್ನ ಕಿವಿಗೆ ಬಿದ್ದಿದ್ದು. ಇದು ಆಗಬಾರ್ದು, ನನಗಾದಂಥ ಅನ್ಯಾಯ ಯಾವ ಹೆಣ್ಣಿಗೂ ಆಗಬಾರ್ದು. ಇಲ್ಲಿ ಯಾರ್ಯಾರು ಅನ್ನೋನ್ ಪರ್ಸನ್ಸ್ ಯಾರು ಕೂಡುವಂತಿಲ್ಲ, ಯಾರು ವೆಹಿಕಲ್ಸ್ ನಿಂದ್ರುವಂತಿಲ್ಲ. ಫಸ್ಟ್ ಈ ಇಲಾಖೆಯಿಂದ ನಾವು ಐದು ಮಂದಿ ಸದಸ್ಯರು ಕೂಡಿ ಇವ್ರಿಗೊಂದು ಮನವಿ ಕೊಡ್ತೀವಿ. ಫಸ್ಟ್ ಆಫ್ ಆಲ್ ಈ ಆಫೀಸಿಗೆ ಸಿ ಸಿ ಕ್ಯಾಮ್ರಾವನ್ನ ಅಳವಡಿಸ್ಬೇಕು.
ಇದು ನನ್ನ ಪ್ರತಿನಿಧಿಯ ಒಂದು ಫಸ್ಟ್ ಮೀಟಿಂಗ್ನೊಳಗ ಇದು ನಾನು ಕೇಳ್ಕೊಂಡಿರುವಂತ ಮನವಿ ಅಂತ ತಿಳ್ಕೊರಿ. ಇಲ್ಲಿ ಮೊದಲ ಸಿ ಸಿ ಕ್ಯಾಮ್ರಾ ಆಗಬೇಕು. ಆಮೇಲೆ ಇನ್ನೊಂದು ಲೈಮನ್ಗಳು, ಮೀಟರ್ ರೀಡರ್ಗಳು ಓಣಿ ಓಣಿ ಬರ್ತಿರ್ತಾರೆ. ಅವ್ರು ಹೇಳ್ತಾರ, ನಾವು ಅವ್ರಿಗೆ ಟಾರ್ಗೆಟ್ ಕೊಟ್ಟಿರ್ತೀವಿ, ಅವ್ರು ಯಾವಾಗ ಬೇಕಾದಾಗ ಮಾಡ್ಲಿ ಅಂತ ಅಧಿಕಾರಿಗಳು ಹೇಳ್ತಾರೆ. ಟಾರ್ಗೆಟ್ ಇವ್ರು ಕೊಟ್ಟಿರ್ತಾರಪ್ಪ ಅಂತಂದ್ರ ತಿಂಗಳ ಕೊನೆಯೊಳಗ ಅವ್ರಿಗೆ ಮೀಟಿಂಗ್ ಕರೆದು ಯಾಕೆ ಬೈತೀರಿ? ನೀವ್ ಯಾಕೆ ಬೈತೀರಿ ಅವ್ರಿಗೆ? ನಿಮ್ ಟಾರ್ಗೆಟ್ ಮುಟ್ಟಿಲ್ಲ, ಬಿಲ್ ಬಾಕಿ ವಸೂಲಿ ಆಗಿಲ್ಲ ಅಂತ ಮನಿ ಮನಿ ಯಾಕೆ ಕಳಿಸ್ತೀರಿ ಅವ್ರಿಗೆ? ಅಂದ್ರ ಅವ್ರು ಎರಡು ತಾಸು ಡ್ಯೂಟಿ ಮಾಡಿ ಅವ್ರ ಮನೆಯಾಗ ಹೋಗಿ ಅವ್ರು ರೆಸ್ಟ್ ಮಾಡೋದಲ್ಲೇ ಅದು ಟಾರ್ಗೆಟ್ ಹಿಂದೆ ಉಳ್ಕೋತೈತಲ್ಲ. ಅದನ್ನ ಯಾಕೆ ನೀವು ಅಧಿಕಾರಿಗಳ ಗಮನಕ್ಕೆ ತರ್ತಾ ಇಲ್ಲ ನೀವು? ಹೇಳ್ರಿ ಸರ್, ಯಾಕೆ ತರ್ತಾ ಇಲ್ಲ ಅದನ್ನ ಗಮನಕ್ಕೆ?
ನೆಕ್ಸ್ಟ್ ಅವ್ರು ಮಾತಾಡ್ತಾರೆ, ನೀವು ಮುಗಿಸಿ.
ಅದಕ್ಕೆ ದಯವಿಟ್ಟು ಇವು ಯಾವ ಹಿಂಗ ಆಗ್ಬಾರ್ದು. ಯಾಕ ಯಾರಾದ್ರೂ ಇದ್ರ ಮನ್ಸಿಗೆ ಬೇಜಾರ್ ಮಾಡ್ಕೋಬೇಡ್ರಿ. ಏನು ಭಾಳ ಮಾತಾಡಕತ್ತಾರ, ಇದನ್ನ ಒಮ್ಮೆ ಫಸ್ಟ್ ಮೀಟಿಂಗ್ ಬಂದು ಹಿಂಗ್ ಮದ್ ಮಾಡತ್ತಾರ ಅಂತ ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಇಲ್ಲಿ ವ್ಯವಸ್ಥೆಗಳು ಏನು ತಪ್ಪು ತಡಿಗಳದಾವ ಅದನ್ನ ಎಲ್ಲರೂ ಕೂಡ್ಕೊಂಡು ನಾವು ನೀವು ಸೇರಿ ಅದನ್ನ ತಿದ್ದುಕೊಳ್ಳುವಂತ ವ್ಯವಸ್ಥೆ ಮಾಡೋಣ.
ಎಲ್ಲಿ
ದಯವಿಟ್ಟು ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ವಂದಿಸುತ್ತಾ ಶ್ರೀ ಗುರು ಬಸವ.
ಮಲ್ಯ ಕೂಡ ಬಂದ.
ಇದಕ್ಕೆ ಉತ್ತರಿಸಿದ ಹೆಸ್ಕಾಂ ಎಇಇ ಆರ್ ಎನ್ ಹಾದಿಮನಿ ಮಾತನಾಡಿ, ಕಚೇರಿಯ ಆವರಣದಲ್ಲಿ ನಡೆಯುವ ಚಟುವಟಿಕೆಗಳ ಕುರಿತು ಈಗಾಗಲೇ ಭಾಗಶಃ ಕಡಿವಾಣ ಹಾಕಿದ್ದು, ಪೊಲೀಸರ ಗಮನಕ್ಕೆ ತಂದು ಕಚೇರಿ ಆವರಣದಲ್ಲಿ ಮತ್ತಷ್ಟು ಭದ್ರತೆ ಹೆಚ್ಚಿಸಲು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರಲ್ಲದೆ, ಕಚೇರಿ ಆವರಣದಲ್ಲಿ ಸಿಸಿಟಿವಿ ಅಳವಡಿಕೆ ಬಗ್ಗೆ ಮೇಲಧಿಕಾರಿಗಳಿಗೆ ಪತ್ರ ಬರೆದು ಕ್ರಮ ಕೈ ಕೈಗೊಳ್ಳುವುದಾಗಿ ತಿಳಿಸಿದರು.
ಇಲ್ಲಿವರೆಗೆ ಮೇಡಮ್ ಅವರು ಹೇಳಿದರು, ಎಲ್ಲ ನಮ್ಮ ಸಲಹಾ ಸಮಿತಿಯವರು ಹೇಳಿದರು, ಎಲ್ಲ ನಮ್ಮ ಮಾಧ್ಯಮ ಮಿತ್ರರ ಮುಂದೆಲ್ಲ ಹೇಳಿದ್ದಾರೆ, ಆಮೇಲೆ ಗ್ರಾಹಕರು ಬಂದಿದ್ದಾರೆ. ಅವರು ಏನೇ ಸಮಸ್ಯೆ ಇರಲಿ ನಮ್ಮ ಆಫೀಸ್ಗೂ ಹೇಳಿದ್ರು ಅವರು, ಇಲ್ಲಿ ಇಪ್ಪತ್ತು ವರ್ಷದಿಂದ ಆ ಥರ ಇದು ಆಗ್ತಾ ಇದೆ ಅಂತ, ಹೊರಗಿನ ಜನ ಬರ್ತಾ ಇದ್ದಾರೆ ಅಂತ. ಅದು ಏನದ ನಾವು ಕಡಿಮೆ ಮಾಡಿದೀವಿ ಅದು ಆದಷ್ಟು ಇನ್ನೂ ಎಷ್ಟು ಸಾಧ್ಯ ಆಗ್ತೈತಿ ನಮ್ಮ ಹಂತದಾಗ ಕಡಿಮೆ ಮಾಡ್ತೀವಿ.
ಇವ ಇವ ಮಾಡಿದ ರೇಡ್ ಮಾಡಿ ಒಳಗೆ ಹಾಕ್ಸಿದಾರ.
ಎಲ್ಲ ಮಾಡಿ ಕಂಪ್ಲೇಂಟ್ ಕೊಟ್ಟಿವಿ, ಒಮ್ಮೆ ಕೊಟ್ಟಿವಿ, ಆದ್ರೂ ಸ್ವಲ್ಪ ಕಡಿಮೆ ಆಗಿಲ್ಲ, ಇನ್ನೊಂದು ಸ್ವಲ್ಪ ಐತಿ, ಮೊದಲಿನಕ್ಕಿಂತ ಕಡಿಮೆ ಆಗೈತಿ.
ಮಾಡಿ ಕಂಪ್ಲೇಂಟ್ ಮಾಡಿ ಈಗ
ಮೊದಲ ವೆಹಿಕಲ್ಗಳಂತೆಲ್ಲ ನಮ್ಗೆ ಆಫೀಸಲ್ಲಿ ವೆಹಿಕಲ್ ಹಾಕಿ ಒಂದು ನೋಡಿರ್ಬೋದು ನೀವು, ಅಲ್ಲಿ ಅಲ್ಲಿ ಯಾರೋ ಒಳಗಡೆ ಕಂಬ ಇದು ವೆಹಿಕಲ್ ತಂದು ಪಾರ್ಕ್ ಮಾಡೋಂಗಿಲ್ಲ, ಆ ಥರ ಮಾಡಿದೀವಿ.
ಎಲ್ಲಿ ಲೋಕಲ್ ಬಂದು ಕೊಡ್ತಾರ.
ಇನ್ನೂ ಕೆಲವೊಂದು ಜನ ಬರ್ತಾ ಇದ್ದಾರೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ನಾವು. ನಮ್ಮ ಹಂತದಾಗ ಏನೈತೆ ಅವಾಯ್ಡ್ ಮಾಡ್ತೀವಿ. ನಮ್ಮ ಹಂತದಿಂದ ಆಗ್ಲಿಕ್ಕಪ್ಪ ಅಂದ್ರೆ ನಿಮ್ಮ ಸರ್ಕಾರದಿಂದ ಇನ್ನೊಮ್ಮೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆ ರೀತಿ ಆಗ್ಲಾರ್ದ ನೋಡ್ಕೋತೀವಿ.
ಹೆಸ್ಕಾಂ ಕಚೇರಿಗೆ ಬರೋ.
ಏನು ಅವ್ರು ನಮ್ಮ ಇವರು ಸಲಹಾ ಸಮಿತಿಯವ್ರು ಏನು ಕೊಡ್ತಾರಲ್ಲ, ರೈಟಿಂಗ್ದಲ್ಲಿ ಅವ್ರು ಕೊಡ್ತಾರೆ ನಮಗೆ, ಅದನ್ನು ತೊಗೊಂಡ ನಂತರ ನಾವು ನಮ್ಮ ಹೈಯರ್ ಅಥಾರಿಟಿಗೆ ನಾವು ಇನ್ಸಿಸ್ಟ್ ಮಾಡ್ತೀವಿ, C C T V camera ಉಪವಿಭಾಗ ಮಟ್ಟದಲ್ಲಿ ಅವಶ್ಯಕತೆ ಇದೆ. ನೆಕ್ಸ್ಟ್ ಏನು ಹಂತ ಆಕೈತೆ ನೋಡೋಣ, ಅದು ಇಂಪ್ಲಿಮೆಂಟ್ ಮಾಡೋದು ನಾವು ವ್ಯವಸ್ಥೆ ಮಾಡಿಸ್ತೀವಿ.
ಅಲ್ಲ, ನಮ್ಮದೇನು ನಾವು.
ಈ ನಿರ್ದೇಶನದ ಪ್ರತಿ ಎರಡು ತಿಂಗಳಿಗೊಮ್ಮೆ ಈ ಸಭೆಯನ್ನು ನಾವು ಮಾಡೋದು.
ಶಾಖೆ ಮಟ್ಟದಲ್ಲಿ ಫಸ್ಟ್ ಮುದ್ದೇಬಿಹಾಳ ಶಾಖೆಯಲ್ಲಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ತಂಗಡಿಗಿ ಶಾಖಾ ಕಚೇರಿ ಇದೆ, ಹುಲ್ಲೂರು ಶಾಖಾ ಕಚೇರಿ, ಇನ್ನೊಂದು ನಾಲ್ವತ್ತರ ಶಾಖಾ ಕಚೇರಿ. ಅಲ್ಲಿ ಎಲ್ಲರೂ ಏಳು ಎಂಟೆಂಟು ಜನ ಸದಸ್ಯರಿದ್ದಾರೆ. ನಾವು ನೆಕ್ಸ್ಟ್ ಇನ್ನೊಂದು ಎರಡು ದಿನದಾಗ ಅಲ್ಲಿ ಸಭೆ ಮುಗಿಸಿ ಇದು ಮಾಡ್ತೀವಿ ಅಂತ ಹೇಳಿದ್ದೀವಿ.
ರೈತ ಪ್ರತಿನಿಧಿ ಸಾಯಿಬಣ್ಣ ವಾಲಿಕರ್ ಮಾತನಾಡಿ, ಹೆಸ್ಕಾಂನಿಂದ ನೇಬಗೇರಿ, ಕೋಳೂರು, ಅಡ್ಲಗೇರಿ ಭಾಗದಲ್ಲಿ ತೋಟಗಳಿಗೆ ಸರಿಯಾಗಿ ವಿದ್ಯುತ್ ಪೂರೈಕೆ ಆಗುತ್ತಿಲ್ಲ ಎಂದು ರೈತರು ಹೇಳುತ್ತಿದ್ದಾರೆ. ಇದನ್ನು ಸರಿಪಡಿಸಬೇಕು ಎಂದು ತಿಳಿಸಿದರು.
ಏನಪ್ಪ ಅಂದ್ರೆ ನಾವು ಇಲ್ಲಿ ನೇವ್ ಪಟ್ಟಣದವರು ಎಲ್ಲರೂ ಇದೀವಿ. ನಮಗೂ ನೇವಗೇರಿ ಸುತ್ತಮುತ್ತ ಇಲ್ಲಿ ಎಲ್ಲ ಇಲ್ಲಿಂದನೇ ಲೈನ್ ಬರ್ತಾವೆ ನಮ್ಮ ನೇವಗೇರಿ ತನ. ನಾವು ಗ್ರಾಹಕರು ಒಂದು ಈಗ ತೋಟದ ಲೈನ್ಗಳು ಜಾಸ್ತಿ ಇದು ಆಗ್ತಾವು. ಅಲ್ಲಿ ಎರಡು ದಿನದಿಂದ ನೇವಗಿರಿಗೆ ಕರೆಂಟ್ ಇಲ್ಲ ಅಂತೇಳಿ ನಮಗೂ ಹೇಳಿದರು. ಬಂದು ನಾವು ಹೋಗ್ತೀವಪ್ಪ, ಅದ್ರ ಬಗ್ಗೆ ವಿಚಾರ ಮಾಡ್ತೀವಿ ಅಂತೇಳಿ ಮೂರು ದಿವಸ ಆಯ್ತು ಅಂತೇಳಿ ತೋಟಗಳ ಲೈನ್ ಸರಿಯಾಗಿ ಬರ್ತಾ ಇಲ್ಲ ಅಂತೇಳಿ ಕೇಳಿ ಹೇಳಿದರು. ಹಂಗಾಗ್ಲಾರಂಗ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗ್ಲಾರಂಗ ನೋಡ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಸಲಹೆಯನ್ನು ನೀಡ್ತಾ ಇದ್ದೇನೆ. ಮತ್ತು ಆ, ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ.
ಸಭೆಯಲ್ಲಿ ಹೆಸ್ಕಾಂ ಸೆಕ್ಷನ್ ಅಧಿಕಾರಿಗಳಾದ Mallikarjuna Holi, M S Tagginmath, B S Yalagond, A N Biradar, Santosh Nadageri, M B Jahagirdar, ಲೆಕ್ಕಾಧಿಕಾರಿ B A Madivalar, Nagaraj Basarkod, I H Harijan, Kuntoji ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್ ಲಮಾಣಿ, ಮೆಹಬೂಬ್ ದಖನಿ ಇದ್ದರು. ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.